ಇವತ್ತಿನ ದಿನ ನಾವು ಸ್ಟ್ರೈಕ್ ಮಾಡಕ್ ಕಾರಣ ಅಂದ್ರೆ ನಾವು ಹೋದ್ ತಿಂಗಳು ಸ್ಟ್ರೈಕ್ ಮಾಡಿದ್ದು ರೀ ಜನವರಿ ಒಳಗೆ ಏಳು ಎಂಟು ಒಂಬತ್ತು ಹತ್ತು ನಾಲ್ಕು ದಿನ ನಾಲ್ಕು ದಿನ ಸ್ಟ್ರೈಕ್ ಮಾಡಿದ್ವಿ ಸ್ಟ್ರೈಕ್ ಮಾಡಿದಾಗ ಅವಾಗ ಸಿ ಎಮ್ ಸರ್ ಬಂದರು ಅವರ ಪಿ ಎನ್ನು ಕಳ್ಸಿ ಕೊಟ್ಟೆ ಅವ್ರು ಏನು ಹೇಳಿದ್ರು ಅಂದ್ರೆ ನಾವು ಈ ಕೂಡಲೇ ನಿಮ್ಗೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡ್ತೀವಿ ಅದಕ್ಕೆ ಸ್ಟ್ರೈಕ್ ಹಿಂದೆ ತಗೋಳ್ರಿ ಅಂತ ಹೇಳಿದ್ರು ಅವರು ಅವ್ರು ಹೇಳಿದ ಪ್ರಕಾರ ನಾವು ಅವ್ರ ಮಾತು ಮೇಲೆ ಭರವಸೆ ಇಟ್ಟ ನಮ್ಮ ಸ್ಟ್ರೈಕನ್ನು ಹಿಂದೆ ತೊಗೊಂಡಿದ್ವಿ ಆದರೆ ಇವಾಗ ಏನಂತಾರಂದ್ರೆ ನಮಗೆ ನಮ್ಗೆ ಅಷ್ಟು ಕೊಡೋಕ್ಕಾಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ಅವ್ರು ಏನು ಕೊಟ್ಟ ಮಾತನ್ನ ಐತಿಲ್ಲ ಅದನ್ನು ಉಳಿಸ್ಕೊಳ್ಬೇಕವ್ರು ಮತ್ತು ಈ ಇವಾಗಲೇ ಆ ಹತ್ತು ಸಾವಿರ ರೂಪಾಯಿ ಏನು ನಿಗದಿ ಮಾಡ್ಯಾರಲ್ಲ ಅದ್ರದ್ದು ಆರ್ಡ್ರ್ ಕಾಪಿ ಕೊಡಬೇಕು ಆಮೇಲೆ ಅರವತ್ತು ವರ್ಷದವರಿಗೆ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ಅದನ್ನು ಕೂಡ ಹೇಳಿ ಸ್ಟ್ರೈಕ್ ನಾವು ಹತ್ತು ತಾಲೂಕಿಂದ ಬಂದಿವಿ ಎಲ್ಲಾ ಆಶಾಳು ಅದೇ ರೀ ಇಲ್ಲಂದ್ರೂ ಎರಡ್ ಸಾವಿರಕ್ಕಿಂತ ಜಾಸ್ತಿ ಜನ ಅದೇವ್ರಿ ಇವಾಗ ಸದ್ಯಕ್ಕೆ ಗೀತಾ ಶಶಿಕಾಂತ್ ರಾಯಗೌಡ ಅಂತ ಜಿಲ್ಲಾ ಕಾರ್ಯದರ್ಶಿ ಎ ಐ ಟಿ ಇವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಎ ಐ ಯು ಸಿ ಸೇರಿರುವಂತದ್ದು ಮಾನ್ಯ ಸಿಎಂ ಅವರಿಗೆ ನಾವು ಇವತ್ತು ನೆನಪು ಮಾಡ್ತಾ ಇದ್ದೀವಿ ವಚನ ಭ್ರಷ್ಟರಾಗಬೇಡಿ ನೀವು ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ ನೀವು ಹೇಳ್ಕೊಂಡಿದ್ದೀರಿ ನುಡಿದಂತೆ ನಡೀತಾ ಇದ್ದೀರಿ ಇವತ್ತು ಆಶಾಗಳಿಗೆ ಕೊಟ್ಟ ಮಾತೇನು ಹತ್ತು ಸಾವಿರ ರೂಪಾಯಿ ನೀವು ಕನಿಷ್ಠ ಮಾಸಿಕ ಅದನ್ನ ಗ್ಯಾರಂಟಿ ಅಂತ ಹೇಳಿದ್ರಿ ಏಪ್ರಿಲ್ ಒಂದನೇ ತಾರೀಕಿನಿಂದ ಆದ್ರೆ ಈವರೆಗೂ ಆದೇಶ ನೀವು ನೀಡಿಲ್ಲ ನಮಗೆ ಆತಂಕ ಇದೆ ಹಾಗಿದ್ರೆ ಏಪ್ರಿಲ್ ಒಂದನೇ ತಾರೀಕಿನಿಂದ ನಿಮ್ದು ಹತ್ತು ಸಾವಿರ ರೂಪಾಯಿ ಹೇಳಿರುವಂಥದ್ದು ಬರ್ತದೋ ಇಲ್ಲೋ ಅನ್ನುವಂಥದ್ದು ಹಾಗೇನೆ ಒಂದು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಏರಿಕೆ ಮಾಡಿ ಅದಕ್ಕೆ ನಮ್ಮ ಗೆ ನಮ್ಮ ಮುಂಚೆ ಸಭೆ ಕರ್ತೀವಿ ಅಂತ ಹೇಳಿದ್ರಿ ಸಭೆ ಕರಲಿಲ್ಲ ಆದ್ರೆ ಒಂದು ಸಾವಿರ ರೂಪಾಯಿ ಯಾವ ರೀತಿ ಏರಿಕೆ ಮಾಡಿದ್ರಿ ನೀವು ಇಪ್ಪತ್ತು ಸಾವಿರ ಜನಗಳಿಗೆ ಆಲ್ರೆಡಿ ಬರ್ತಾ ಇದೆ ಇನ್ನು ಇಪ್ಪತ್ತೆರಡು ಸಾವಿರ ಜನಗಳಿಗೆ ಬರ್ತಾ ಇರಲಿಲ್ಲ ಅದನ್ನು ನೀವು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರಿ ನಾವೇನ್ ಕೇಳ್ತಾ ಇದೀವಿ ನಲವತ್ತೆರಡು ಸಾವಿರ ಜನ ಆಶಾ ಕಾರ್ಯಕರ್ತೆಯರಿಗೂ ಏನು ನಿಗದಿತ ಮಾಸಿಕ ವೇತನ ಐದು ಸಾವಿರ ಇದೆ ಅದನ್ನ ಆರ್ ಸಾವಿರ ಮಾಡಿ ನೀವು ಅದಕ್ಕೆ ಆದೇಶ ಹೊರಡಿಸ್ರಿ ಅಂತೇಳಿ ಆದ್ರೆ ಸರ್ಕಾರ ಮಾಡಿದ್ದೇನು ಈ ಆದೇಶಗಳನ್ನ ಹೊರಡಿಸೋ ಬದಲಿಗೆ ಇವತ್ತು ಅರವತ್ತು ವರ್ಷ ಆದಂತವ್ರನ್ನ ತೆಗೆದಾಕುವಂತ ಆದೇಶ ಏಕಾಏಕಿ ಮಾಡಿದೆ ಹಾಗೇನೆ ಹನ್ನೆರಡು ವರ್ಷ ಕೇವಲ ಆರು ಸಾವಿರ ರೂಪಾಯಿ ಬಿಟ್ಟಿ ದುಡಿಸಿಕೊಂಡಿರುವಂತ ಸುಗಮಕಾರರನ್ನ ತೆಗೆದಾಕುವಂತ ಆದೇಶ ಮಾಡಿದೆ ಈ ಆದೇಶಗಳನ್ನ ಹಿಂತಕೋಬೇಕು ನಮ್ಮ ನಾಯಕರೊಂದಿಗೆ ಸಭೆಯನ್ನ ನಿಗದಿ ಮಾಡಬೇಕು ಆರೋಗ್ಯ ಇಲಾಖೆ ಸಚಿವರ ಸಮ್ಮುಖದಲ್ಲಿ ಅಂತೇಳಿ ಆಗ್ರಹಿಸಿ ರಾಜ್ಯವ್ಯಾಪಿ ಹೋರಾಟ ಮಾಡ್ತಾ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಹೋರಾಟದ ಮಹಾಪೌರದ ಮೂಲಕ ಹೋರಾಟ ಮಾಡ್ತಾ ಇದೀವಿ ಗಂಗಾಧರ ಬಡಿಯೇರ್ ರಾಜ್ಯ ಉಪಾಧ್ಯಕ್ಷ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ